ಎದ್ದು ಕೂಡಲೇ ಜಳಕ ಮಾಡಿ ದೋತ್ರ ಉಟ್ಕೊಂಡು ಅದ ಬಿಳಿ ದೋತ್ರ ಚುಂಗಿ ಹಿಂಗೆ ಕೊಳ್ಳಿಗೆ ಹಾಕೊಂಡು ಮಂದಿಗೆ ಕಾಣುವಂಗ ಢಾಳಂಗೆ ವಿಭೂತಿ ಹಚ್ಕೊಂಡು ಹನಿಗೆ ಮೂರು ಬಟ್ಟು ಢಾಳಂಗೆ ವಿಭೂತಿ ಬಡ್ಕೊಂಡು ಎರಡು ಹತ್ತಿ ಕಟ್ಟಿಗೆ ಅಂತ ಊದಿನ ಕಡ್ಡಿ ಕೈಯಾಗ ಹಿಡ್ಕೊಂಡು ಶಿವಾಯ ನಮಃ ಶಿವಾಯ ನಮಃ ಮಂದಿ ಕೇಳುವಂಗ ಅಣವಕ ಅವರು ಮಂದಿಗೆ ಕೇಳುವಂಗ ಶಿವಾಯ ನಮಃ ಶಿವಾಯ ನಮಃ. ಬಾಯಿಯೊಳಗ ಶಿವನ ಜಪ, ಹೃದಯದೊಳಗ ಮಂದಿ ಗಂಟು ಗಪ. ಒಲಿತನ ದೇವ್ರ. ನೀವಿಲ್ಲಿ ಕುಂಡ್ರಬೇಕಾದ್ರೆ ಇದನ್ನ ಹಾಶಾರಂತ ಕುಂತೀರಿ. ಇದು ಹಾಸಿರ್ಲಿಲ್ಲ ಅಂದ್ರ ಹೊಲಸು ಇತ್ತು ಅಂದ್ರೆ ಕುಂಡಿರ್ತಿದ್ರಿ ಇಲ್ಲ. ಎಲ್ಲರ ಕಟ್ಟಿ ಮ್ಯಾಗ ಕುಂಡಿರ್ಬೇಕಾದ್ರ ಒರೆಸಿ ಊದಿ, ಯಾಕಂದ್ರೆ ಶೀರಿ ಹೊಲಸಾಗತ್ತದ. ಒಬ್ಬಕ್ಕೆ ಅತ್ತಿ ಶೀರಿ ಉಟ್ಕೊಂಡು ಬಂದು ಹಿಂಗೆ ಕುಂಡ್ರತಾಳ ಕುಂಡ್ರತಾಳ ಅನ್ಕೂಡ್ದ ಸೊಸಿ ಬಂದು ಚಾಪಿ ಹಾಸ್ತಿದ್ಲು. ಅಲ್ಲಿದ ಎದ್ದು ಪುಟಕ್ಕನ ಮತ್ತೊಬ್ಬರ ಮಣಿ ಮುಂದೆ ಹೋಗಿ ಕುಂಡ್ರತಾಳ ಕುಂಡ್ರತಾಳ ಅನ್ಕೂಡದ ಚಾಪಿ ತಂದು ಹಾಸ್ತಿದ್ಲು. ಮಗ್ಗಲ್ದವ್ರಂದ್ರು ಸೊಸಿಗೆ ಮಾಡ್ಕೋಬೇಕಾದ್ರೆ ಹಿಂತಕ್ಕಿಗೆ ಮಾಡ್ಕೋಬೇಕು ನೋಡು. ಯಾಕಂದ್ರೆ ಅತ್ತಿ ಮ್ಯಾಗ ಎಷ್ಟು ಪ್ರೀತಿ ಅದ, ಅತ್ತಿ ಮ್ಯಾಗ ಎಷ್ಟು ಜೀವ ಅದ, ಎಲ್ಲಿ ಕುಂಡ್ರತಾಳ ಅಲ್ಲಿ ಚಾಪಿ ಹಾಸ್ತಾಳ ಅನ್ಕೋಂತ ಆಕೆ ಚಾಪಿ ಹಾಸಿ ನಿಂದ್ರು ಹುಡ್ದ ಒಬ್ಬಕ್ಕೆ ಬಂದ್ಲ ಅತ್ತಿ, ಯವ್ವ ಅತ್ತಿ ಮ್ಯಾಗ ಎಷ್ಟು ಪ್ರೀತಿ ಅದೀಯ ತಂಗಿ, ಅತ್ತಿ ಅಂದ್ರೆ ತಾಯಿಗತ್ತಿ ಕಾಂತಿಯಲ್ಲ ಯವ್ವ, ನಿನ್ನಂಥ ಸೊಸಿ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕಲ್ಲ ಯವ್ವ ಅಂತಂದಾಗ ಆಕೆ ಅಂದ್ಲು, ಎಲ್ಲಿ ಪುಣ್ಯ ತಂದದಿ, ಆಕಿ ಸಲಾಗಿ ಹಾಕಕ್ ಹತ್ತಿಲ್ಲ, ಆಕೆ ಉಟ್ಕೊಂಡದ ಶೀರೆ ಏನದಲ್ಲ ಬುದ್ಧಿಗೇಡಿ ಇವತ್ತು ಬ್ಯಾಡ ಅಂದ್ರು ನನ್ನ ಶೀರಿ ಉಟ್ಕೊಂಡು ಬಂದದ, ಎಲ್ಲಿ ಕುಂಡ್ರಬೇಕು ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಶೀರಿ ಸಂಬಂಧ ಹಾಸಾಗತ್ತೇನೆ ಅನ್ಲಕ್ಕಿ. ಹಂಗ ನೀವು ಎಲ್ಲರ ಕುಂಡ್ರಬೇಕಾದ್ರೆ ಹಿಂಗ ಸ್ವಚ್ಛದ ಜಾಗದಾಗ ಕುಂಡಿರ್ತೀರಿ, ಹೊಲಸು ಇತ್ತಂದ್ರೆ ಕುಂಡ್ರಂಗಿಲ್ಲ. ಹಂಗ ಪರಮಾತ್ಮ ಎಲ್ಲರ ಬಂದು ಕುಂಡ್ರಬೇಕಾಗಿತ್ತು, ನಿಮ್ಮ ಹೃದಯದೊಳಗೆ ಬಂದು ಆ ಪರಮಾತ್ಮ ಕುಂಡ್ರಬೇಕಾಗಿತ್ತು ಅಂದ್ರೆ ನಿಮ್ಮ ಹೃದಯ ಹೊಲಸು ಇತ್ತು ಅಂದ್ರೆ ಪರಮಾತ್ಮ ಆ ಮನಸ್ಸಿಗೆ ಬರಂಗಿಲ್ಲ, ನಿಮ್ಮ ಕಣ್ಣಿಗೆ ಕಾಣಂಗಿಲ್ಲ. ನಿಮ್ಮ ಹೃದಯ ಹೊಲಸಾಗ್ಯದ, ನಿಮ್ಮ ಮನಸ್ಸು ಹೊಲಸಾಗ್ಯದ, ನಿಮ್ಮ ಮನಸ್ಸಿನೊಳಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಾದಿಗಳು, ಇನ್ನೊಬ್ಬರ ಹಾಳಾಗಲಿ ಇನ್ನೊಬ್ಬರದ ನನಗ ಆಗಲಿ ನುಂಗಿ ನೀರು ಕುಡಿಯುವಂತಹ ಬುದ್ಧಿ ಮನಸ್ಸಿನ್ಯಾಗ ಇಂಥ ಹೊಲಸ ಗುಣ ಇದ್ರ ಪರಮಾತ್ಮ ಈ ಹೊಲಸ ಮನಸ್ಸಿಗೆ ಕಾಂತಾನೆ. ಅದಕ್ಕೆ ನಿಜಗುಣರು ಬರೆದಿರ್ಬೇಕು, ವಿಮಲ ಮಾನಸದಿಂದ ಶುಭತೀರ್ಥ ಮುಂಟೆ, ವಿಮಲ ಮಾನಸದಿಂದ ಶುಭತೀರ್ಥ ಮುಂಟೆ. ಯಾವ ತೀರ್ಥಕ್ಕೆ ಹೋದ್ರೆ ಏನು ಕೆಲಸ ಇಲ್ಲ.
ನಮ್ಮ ಮನಸ್ಸೊಂದು ಭಾವನಾ ಒಂದು ಸುದ್ದಿತ್ತು ಅಂದ್ರ ಪರಮಾತ್ಮ ಓಡಿ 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 ಬರ್ತಾನ್ರಿ. ಮಣಿ ಗಟ್ರ ಮುಂದೆ ಸಣ್ಣ ಹುಡುಗ, 3-4 ವರ್ಷದ ಹುಡುಗ, ಅದಕ್ಕೆ ಆಗ ಕಾಲು ಬಂದಿದ್ದು ಓಡಾಡಕ ನಡೆದಾಡಕಾದ ಕಾಲು ಬಂದಿದ್ದು ವರ್ಷ 2 ವರ್ಷದ ಹುಡುಗ ಅವ್ರವನ ಮುಂದೆ ಹೋಗಿ ಅಡಿಗೆ ಮನ್ಯಾಗ ಅಂಗಿ ಎತ್ತಕೊಂಡ ನಿಂತ ಯವ್ವಾ ಹಿಂಗೆ ಕೈ ಮಾಡ್ತದ. ಈ ಹುಡುಗರೊಂದು ಭಾಳ ಕೋಡಿ, ಎಲ್ಲಿ ಮಾಡಬೇಕು ಎಲ್ಲಿಲ್ಲ ಗೊತ್ತೇ ಇಲ್ಲ. ಮನ್ಯಾಗ ಅಡಿಗೆ ಮನ್ಯಾಗ ಎಲ್ಲ ಕೆಲಸ ಮುಗಿಸಿ ಗಂಡಗ ತಿನ್ನಿಸಿ ಮಕ್ಕಳಿಗೆ ತಿನ್ನಿಸಿ ಎಲ್ಲ ಬರೋಬರಿ ಮಾಡಿ 3 ಗಂಟೆ ಆದ ನಂತರ ಒಂದು ತುತ್ತೇನಾರ ತಿನ್ಬೇಕಂತ ಅವು ಪಾಪ ಒಂದು ರೊಟ್ಟಿ ತಗೊಂಡು ಒಂದಿಟ್ಟು ಪಲ್ಯ ಹಾಕೊಂಡು ಹಿಂಗೆ ತಿನ್ಬೇಕನ್ಗುಡದ ಮುಂದೆ ಕೂತಿರ್ತದ ಕೂಸ ಇಟ್ಟ ಅವ. ನಮ್ ಗೀತಕ್ಕ ಗೊತ್ತದ, ಈಗ ಹಡದಳಕಿ. ಮೂರಕ್ಕ ಒಂದು ರೊಟ್ಟಿ ತಿನ್ಬೇಕಂತ ರೊಟ್ಟಿ ತಗೊಳ್ಳುಗುಡದ ಪಡ್ರಂತ ಮಾಡೇ ಬಿಡ್ತದ ಹುಡುಗ. ಅವ್ರವ್ ಅದ ನೀವು ಮತ್ತು ಅಪ್ಪ ಊಟಕ್ಕೆ ಕುಂತಾಗ ಏನಾರ ಇವು ಮತ್ತು ಏನಾರ ಹಿಂಗೆ ಮಾಡಿದ ಅಂದ್ರೆ ಅವ ಅಪ್ಪ ಅಂತಾನೆ, ಎಲ್ಲಿದು ಬಂದದೋ ಏನು ಸುದ್ದಿಯೋ, ಮನ್ಯಾಗ ಹೊಲಸ, ಅದನ್ನು ಮಾಡೋದು ಅದನ್ನು ತಿನ್ನುವುದು, ಯಾವ್ದು ತಿನ್ನುವುದೋ ಯಾವ್ದು ಬಿಡುವುದೋ, ಊಟನ ಒಲ್ಲೆ ಅಂತ ಎದ್ದು ಹೋಗಿಬಿಡ್ತಾನವ. ಯಾರು? ಅಪ್ಪ. ತಗೋ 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 ತಗೋ, ಏನು ಸಂಡಸ್ ಇಲ್ಲೇ ತಗಿ ಅಂತಾನ ಅಪ್ಪ. ಆದ್ರೆ ಅವು ಹಂಗೆ ಮಾಡಂಗಿಲ್ಲ. ಅವು ಏನಂತಾಳಂತಂದ್ರ, ಅವು ಏನು ಮಾಡ್ತಾಳಂತಂದ್ರ ಕೈಯಾಗ ರೊಟ್ಟಿದ್ರು ತಿನ್ನಕ್ ಹತ್ತಿದ್ರು ಮಗ ಕೂಸ ಸಂಡಸ ಮಾಡಿದ್ರ ರೊಟ್ಟಿ ತಟ್ಟಾಗ ಒಗಿತಾಳ. ನನ್ನ ಮಗ ಸಂಡಸ ಮಾಡ್ಯದಂತ ತಿಳ್ಕೊಂಡ ಅದನ್ನ ಎತ್ತಕೊಂಡು ಹೊರಗೆ ಹೋಗಿ ಸ್ವಚ್ಛ ತೊಳೆದು ತಂದು ಕುಂಡ್ರಿಸಿ ಮತ್ತೆ ಊಟಕ್ಕೆ ಹತ್ತಾಳಲ್ಲ, ಊಟ ಮಾಡ್ತಾಳಲ್ಲ. ಈ ಜಗತ್ತಿನೊಳಗೆ ವೇದಗಳ ಅದಕ್ಕೆ ತಾಯಿಗೆ ದೇವರ ಅಂತ ಬರೆದು, ತಾಯಿಗೆ ದೇವರಂತ ಅದಕ್ಕೆ ಬರೆದ್ರು ಮಾತೃದೇವೋ ಭವ ಅಂತ. ಆಕಿ ಅಡಿಗೆ ಮಾಡ್ಬೇಕಂತ ಕುಂಡ್ರದ್ರೊಳಗ ಸಣ್ಣ ಹುಡುಗ ಅಂಗಿ ಎತ್ತಕೊಂಡು ಯವ್ವ ಹಿಂಗಂತೂ ಅವ್ರ ಒಂದು ಏ ಹೊರಗೋಗು ಹೊರಗೋಗು, ಗಟ್ರದ ಗಟ್ರ ಮಣಿ ಮುಂದೆ ಬಾಗಿಲ ಮುಂದೆ ಗಟ್ರದಲ್ಲ, ಆ ಗಟ್ರ ಮುಂದೆ ಕುಂಡ್ರು, ಕುಂತು ಮಾಡಿ ಮತ್ತೆ ಬಾ ನಾ ರೊಟ್ಟಿ ಮಾಡ್ತೇನೆ ಅನ್ಕತಕ ಅಂದ್ಲ ಅವ್ವ. ಆ ಹುಡುಗ ಹ್ಞೂ ಅಂತ ಅಂಗಿ ಎತ್ತಕೊಂಡು ಹೊರಗೆ ಹೋಯಿತು. ಬಾಗಿಲ ಮುಂದೆ ಹೋಗಿ ಟೈಮ್ ಒಂದು ಭಾಳ ಆಗ್ಯದ, ಸ್ವಲ್ಪ ಹೇಳ್ಬಿಡ್ತೀನಿ ನಾನು ಅಂದರು ಆಯ್ತೆ. ಹೊರಗೆ ಹೋಗಿ ಆ ಹುಡುಗ ಹಿಂಗ ಕೂತ ಕುಂತೇನಪ್ಪ ಅಂತಂದ್ರೆ ಸಂಡಸ ಮಾಡ್ತದ. ಪಾಪ ಸಣ್ಣ ಹುಡುಗರೇ, 1-2 ವರ್ಷದ ಆಗ ನಡ್ಯಾಕ ಬರ್ತಿತ್ತು. ಸಂಡಸ ಮಾಡಿ ದೊಡ್ಡ ಗಟ್ರ ಇನ್ನೇನು ಹಿಂಗ ಹೇಳ್ಬೇಕು ಅನ್ಕೂಡದ ಅದು ಜೋಲಿ ಹೋಯ್ತು. ನಿಮಗೆ ಹೇಳ್ತೀನಿ, ಏನು ಗಟ್ರದಾಗ ಸಂಡಸ ಮಾಡಿತ್ತು, ಸಂಡಸದಾಗ ಗಟ್ರದಾಗ ಕೆಳಗೆ ಬಿದ್ದು ಬಿಡ್ತು.
ಕೆಳಗೆ ಬಿತ್ತು, ಕೆಳಗೆ ಬಿದ್ದು ಮೈ ತುಂಬ ಗಡ್ರ ಹೊಲಸ ಬಿದ್ದ ಅದ ಸಂಡಾಸ ಎಲ್ಲ ಹತ್ತು ಹಂಗ ಎದ್ದು ಅಳ್ಕೊಂತ ಅಂಗಿ ಹಿಡ್ಕೊಂಡು ಅದಕ್ಕೇನು ಗೊತ್ತರಿ ಕೂಸಿಗೆ, ಅದಕ್ಕೇನು ಗೊತ್ತಾ, ಸುಮ್ಮ ಹಂಗ ಬರಾಕತ್ತದು. ಅಂಗಿ ಎತ್ತುಕೊಂಡು ಮನ್ಯಾಗನ ಒಳಗ ಬರಾಕತ್ತು. ಯವ್ವ ಅಂತ ತಿಳ್ಕೊಂಡ, ಯವ್ವ ಅಂತ ಕೈ ಮಾಡ್ಕೊಂಡು ಅಳ್ಕೊಂತ ಬರಾಕೈತು. ಅವ್ರಪ್ಪ ಮುಂಜಾನೆ ಎದ್ದು ಕೂಡಲೇ ಎಲ್ಲೋ ಆಫೀಸಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಟಾರ್ಚ್ ಹಾಕಿದ ಅಂಗಿ, ಬಟಿ ಮಾಡಿದ ದೋತ್ರ ಎಲ್ಲ ಹಾಕೊಂಡು ಕಾಗದ ಪತ್ರ ತಗೊಂಡು ಆಫೀಸಕ್ಕೆ ಹೋಗ್ಬೇಕಂತ ಬಡ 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 ಮನ್ಯಾಗಿಂದ ಬರ್ತಿದ್ದ. ಈ ಹುಡುಗ ಅಂಗಿ ಹಿಡ್ಕೊಂಡು ಹೊಲಸು ಮಾಡ್ಕೊಂಡು ಯಪ್ಪ ಅಂತ ಬತ್ತು. ಅವ ಅಂದ, ಹೇ ಏನು ಅಂದವ, ಯಾರು ನೀನು ಅಂದವ, ಯಾರು ನೀ? ಆ ಹುಡುಗ ಈಗ ಮುತ್ತಿನ, ಏ ನೀನಾ ಮಗನೇ ಸಂಡಾಸ ನೋಡಿದೆಲ್ಲ, ನಡಿ ದೂರ ಸರಿ ದೂರ ಸರಿ ದೂರ ಸರಿ ಅಂತ ಆ ಕೂಸಿನ ದೂರ ಸರಿಸಿದ. ದೂರ ಸರಿಸಿ ಮುಟ್ಲಾರ್ದ ಒಂದೀಟು ದೋತ್ರಕ್ಕೆ ಅಂಗಿಗೆ ಸಿಡಿಲಾರ್ದ ವಾರ ಹಾದ ಹಾದ. ಮತ್ತೆ ಯವ್ವ ಅಂತ ಅಳ್ಳಕತ್ತಿದಾಗ ಒಳಗ ಅವು ಊಟ ಮಾಡ್ತಿದ್ಲು. ಓಡಿ ಬಂದಳು, ಕೈಯಾಗ ರೊಟ್ಟಿ ಹಂಗೆ ಹಿಡ್ಕೊಂಡು ಓಡಿ ಬಂದ್ಲು. ನೋಡ್ತಾಳ, ಸಂಡಸದಾಗ ಮುಣುಗ್ಯದ, ಗಟ್ರದಾಗ ಮುಣುಗ್ಯದ. ನೋಡಿದಳ ಅವ್ರವ್ವ ರೊಟ್ಟಿ ಇಟ್ಟು ಓಡಿ ಬಂದು ಕೂಸಿಗೆ ಹೊಲಸಿತ್ತು. ತಾಯಿ ಕಣ್ಣಿಗೆ ಹೊಲಸ ಕಾಣಂಗಿಲ್ಲ, ಮಗನ ಪ್ರೀತಿ ಮುಂದೆ ಹಂಗೆ ಎತ್ತಗೋತಾಳ, ಹಂಗೆ ಎತ್ತಗೋತಾಳ, ಹೊಲಸು ಕಾಣಂಗಿಲ್ಲ. ಹಂಗೆ ಎತ್ತಗೊಂಡ್ಲು. ಎತ್ತಗೊಂಡು ಬಚ್ಚಲಕ್ಕೆ ಹೋಗಿ ಸ್ವಚ್ಛ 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 ತೊಳೆದ್ಲು. ಹೆಂಗಂತಂದ್ರ ಸಾಬೂನ್ ಹಚ್ಚಿ ಚಂದ ತೊಳೆದ್ಲು. ತೊಳೆದ ಒಳಗೆ ತಂದು ಒಂದು ಮಿದು ಟವಲ್ ತಗೊಂಡು ಚಂದ ಮಗನಿಗೆ ಒರೆಸಿದ್ಲು. ಒರೆಸಿ ಟ್ರಂಕ್ನಾಗಿಂದ ಹೊಸ ಅಂಗಿ ಹೊಸ ಬಟ್ಟೆ ಹಾಕಿದ್ಲು. ಕೂದ್ಲಿದ್ದು ಅವತರನ್ನ ಹಿಂಗ ತಗೊಂಡು ಜಡಿ ಹಿಕ್ಕಿದ್ಲು, ಸಣ್ಣದೊಂದು ಹೂ ಕಟ್ಟಿದ್ಲು, ಪೌಡರ್ ಹಚ್ಚಿದ್ಲು. ಮಗನ್ನ ನೋಡಿದ್ಲು, ಕೃಷ್ಣ ಸಣ್ಣ ಕೃಷ್ಣನಂಗ ಕಾಣಕತ್ತಿದ. ಆಕಿ ಅಂತಾಳ, ನನಗೆ ನನ್ನ ಮಗಗ ನಂದೇ ಕಣ್ಣು ಹತ್ತದ ಅಂತ ಕಾಡಿಗೆ ಟಿಕ್ಕಿ ಗಲ್ಲದ ಮ್ಯಾಗ ಟಿಕ್ ಅಂತ ಇಟ್ಟು ಹಿಂಗ ಎತ್ಕೊಂಡು ಹೊರಗೆ ಬರ್ತಿದ್ಲು. ಇವ ಬಂದ, ಈ ಟಾರ್ಚ್ ಹಂಗೆ ಹೋಗಿದ್ದಲ್ಲ, ಈ ಬಟ್ಟಿ ದೋತರ ಟಾರ್ಚ್ ಹಂಗೆ ಅವ ಏನು ಹೋಗಿದ್ದಲ್ಲ, ಏನೋ ಒಂದು ಕಾಗದ ಪತ್ರ ಬಿಟ್ಟಿನ ಅಂತ ತಿಳ್ಕೊಂಡು ವಾಪಸ್ ಬಂದ ಕಾಗದ ಪತ್ರ ತಗೋಬೇಕಂತ. ಈಕೆ ಹಿಂಗ ಎತ್ಕೊಂಡು ನಿಂತಿದ್ಲು ಕೂಸಿಗೆ. ಕೂಸಿಗೆ ನೋಡದ ಕೃಷ್ಣಗ ನೋಡ್ದಂಗಾಯ್ತು. ಅವ ಅಂದ, ಇದು ನಂದೇ ಮಗ ಅಂದ. ಅಷ್ಟು ಚಂದ ಮಾಡಿದ್ಲು. ಹ್ಞೂನ್ರಿ ನಮ್ಮ ಪುಟ್ಟೆ ಅಂದ ಕೂಡಲೇ, ಬಾರೋ ಯಪ್ಪ ಬಾರೋ ಯಪ್ಪ ಬಾರೋ ಮಗನೇ ಅಂತ ಕರ್ಯಾಕತ್ತಿದ. ಅಕ್ಕಿ ಅಂದ್ಲು, ಆಗ ಯಪ್ಪ ಅಂತ ಬಂದಿತ್ತಲ್ಲ, ಆಗ ಯಾಕೆ ಎತ್ತಗೋಲಿಲ್ಲ, ಹೋಗಿ ಹೋಗಿ ಅಂದೆಲ್ಲ, ಈಗ ಬಂದಾನ. ನಮ್ಮವುಗಳು ಭಾಳ ಶಾಣ್ಯರು, ಒಳಗೊಳಗ ಬೇಯ್ತಿರ್ತಾರೆ. ಈ ಬಾಂಡೆಗಳು ಯಾಕೆ ನೆಗ್ಗಿರ್ತಾವ ಗೊತ್ತೇನ್ರಿ? <laughs> ಗಂಡನ ಸಿಟ್ಟಿನ ಮ್ಯಾಗ ಅವತರ್ನ. ಮೊನ್ನೆ ಹೇಳಿದ್ರು ಒಬ್ಬರು, ನಾ ಊಟಕ್ಕೆ ಹೋದಾಗ ಬೋಗಣ್ ನೆಗ್ಗಿತ್ತ ತಳ, ಯಾಕವ ಅಂದೆ. ಯಾಕವ ಅಂದ ಕೂಡಲೇ ಗಂಡ ಹಿಂಗೆ ಅಂದನೋ, ಅದಕ್ಕೆ ಅವನ ಮ್ಯಾಗಿನ ಸಿಟ್ಟಿಗೆ ಬೋಗಾನಿ ಕಟ್ಟದಿನ ಅಂದ್ಲಕ್ಕಿ. ನಾ ಅಂದೆ, ಅವನ ಮ್ಯಾಗಿನ ಸಿಟ್ಟ ಬೋಗಾನಿ ಕಟ್ಟದ್ರ ಆಗುವುದೇನು ಅಂದ ಕೂಡಲೇ ಅಕ್ಕಿ ಹೇಳಿದ್ಲು, ಆ ಬೋಗಾನಿ ಮ್ಯಾಗ ಅವನ ಹೆಸರು ಅದರಿ ಅಂದ್ಲಕ್ಕಿ.
ಆ ಬೋಗಾಣಿ ಮ್ಯಾಗ ಅವನ ಹೆಸರದ. ಭಾಳ ಶಾಣ್ಯಾರ ನಮ್ಮ ಅವ್ವಗಳು, ಬೋಗಾಣಿ ಕೊಡ್ತಾರ. ಆಕೆ ಅಂದ್ಲು ಮನಸ್ಸಿನ್ಯಾಗ, ಆದರೂ ಎತ್ತಗೊಂಡೆ. ಯಾಕಂದ್ರೆ ಅಪ್ಪ ಹೆಂಗೆ ಎತ್ತಗೋಲಿಲ್ಲಲ್ಲ ತಾಯಿ, ಅವು ಎತ್ತಗೊಂದ್ಲಲ್ಲ, ಅಪ್ಪ ಎತ್ತಗೋಲಿಲ್ಲಲ್ಲ, ಹಂಗೆ ಪರಮಾತ್ಮ ನಿಮ್ಮನ್ನು ಎತ್ಕೋಬೇಕಾಗಿತ್ತಂದ್ರ, ಪರಮಾತ್ಮ ನಿಮ್ಮ ಸಾಮೀಪ್ಯ ಬರ್ಬೇಕಾಗಿತ್ತಂದ್ರ, ನಿಮ್ಮ ಮನಸ್ಸು ಸ್ವಚ್ಛ ಇತ್ತಂದ್ರ, ನಿಮ್ಮ ಮನಸ್ಸು ಪರಿಪಕ್ವ ಇತ್ತು ಅಂದ್ರ, ನಿಮ್ಮ ಹೃದಯ ಪರಿಪಕ್ವ ಇತ್ತು ಅಂದ್ರ ಮಾತ್ರ ಪರಮಾತ್ಮ ನಿಮ್ಮನ್ನು ಎತ್ತಗೋತಾನ. ಇಲ್ಲ ಅಂದ್ರೆ ನಿಮ್ಮಲ್ಲಿ ಹಾಳಾಗಲಿ ಮಂದಿ ಅನ್ನುವಂಥ ಗುಣ ಇತ್ತು ಅಂದ್ರೆ ಪರಮಾತ್ಮ ನಿಮ್ಮ ಸಮೀಪ ಬರಂಗಿಲ್ಲ ತಾಯಂದಿರ. ಅದಕ್ಕೆ ಏನಪ್ಪಾ ಅಂತಂದ್ರೆ ನೀವು ಪರಮಾತ್ಮ ಇಲ್ಲಿಗೆ ಬರುವಂಗ ಮಾಡಾಕ ನಮ್ಮಲ್ಲಿ ತಾಕತ್ತದ, ಆದ್ರೆ ಮನಸ್ಸಿನ್ಯಾಗ ಕೆಟ್ಟ ಗುಣ ಇರಬಾರ್ದು. ನೀವು ಕರೆ ಹೇಳ್ರಿ, ನಮ್ಮ ಮನಸ್ಸು ಚಲೋ ಗುಣ ಅದಾವು, ಕೆಟ್ಟ ಗುಣ ಅದಾವು? ಚಲೋ ಗುಣ ಅದಾವ್ರಿ ನಮ್ಮಲ್ಲಿ, ಒಂದೂ ಕೆಟ್ಟ ಗುಣ ನಮ್ಮಲ್ಲಿ ಇಲ್ರಿ ಅಣ್ಣವ್ರು. ಒಂದಿಟ್ಟ ಕಾಳು ಪೂರ ಮ್ಯಾಲ ಬ್ಯಾಡ, ಇಟ್ಟ ಕೈ ಮಾಡಿ ನೋಡೋನು ಮ್ಯಾಲ. ಯಾರೂ ಮಾಡಂಗಿಲ್ಲ ನೀವು. ಯಾಕ? ಒಂದಿಲ್ಲ ನಿಂಬಿಕಾಯಿ ಒಗ್ಯಾವ್ರೇ, ಕರಿದಾರ ತಂದ ಅವ್ರ ಮನೆ ಮುಂದೆ ಒಗ್ಯಾವ್ರೇ. ಅವ್ರ ಹಾಳಾಗಲಿ, ಅವ್ರ ಕಬ್ಬು ಬೆಳಿಬಾರ್ದು, ಅವ್ರ ಮನ್ಯಾಗ ನೌಕರಿ ಹತ್ತಬಾರ್ದು, ಅವ್ರ ಮಗಳಿಗೆ ಗಂಡು ಸಿಗಬಾರ್ದು. ನೋಡ್ರಿ, ಭಾಳ ದುರ್ಬುದ್ಧಿ ಮಂದಿ, ಭಾಳ ಅದ್ರಾಗ ಇತ್ತಿತ್ಲಾಗ ಯಾರ ಮ್ಯಾಗ ನಂಬಿಕೆ ಇಡ್ಬೇಕು, ಯಾರ ಮ್ಯಾಗ ನಂಬಿಕೆ ಇಡಬಾರ್ದು ನಿಮಗೆ ಹೇಳ್ತೇನೆ. ಅಷ್ಟು ನಿಮ್ಗೆ ಗೊತ್ತಿರ್ಬೇಕು. ಇದೊಂದು ಹೇಳಿ ಮುಗಿಸ್ತೀನಿ. ಒಂದು ನರಿ ಸಾಯಕ್ಕಾಗಿತ್ತಂತ್ರಿ. ಗುಹೆಯೊಳಗೆ ಮಲ್ಕೊಂಡಿತ್ತತ್ತು ಒಂದು ನರಿ. ಗುಹೆಯೊಳಗೆ ಮಲ್ಕೊಂಡಿತ್ತು ಒಂದು ನರಿ ಒಳಗೆ. ಅದು ಪಬ್ಲಿಸಿಟಿ ಎಲ್ಲರಿಗೂ ಹೊರಗೆ ವಿಷಯ ಗೊತ್ತಾಯ್ತು. ಏನಂದ್ರೆ, ಇಲ್ಲ ಈ ಕಾಡಿನೊಳಗೆ ದೊಡ್ಡ ನರಿ ಇತ್ತಲ್ಲ, ಅದಕ್ಕೆ ಆರಾಮ ತಪ್ಪ್ಯದ, ಅನಾರೋಗ್ಯ ಆಗ್ಯದ, ಬಹುತೇಕ ಸಾಯು ಸ್ಟೇಜ್ನ್ಯಾಗದ ಬಹುತೇಕ. ಮತ್ತು ಅದಕ್ಕೆ ಯಾರು ಸಲೈನ್ ಹಚ್ಚವ್ರ, ಏನು ಆಕ್ಸಿಜನ್ ಹಾಕವ್ರ ನರಿಗೆ? ಸಾಯು ಸ್ಟೇಜ್ನಾಗದ. ಅಲ್ಲಿರ್ತಕ್ಕಂಥ ಎಲ್ಲ ಕಾಡಿನೊಳಗೆ ಇದ್ದದ್ದು ಅವು ಸಣ್ಣ ಸಣ್ಣ ಮಲ, ಇಲಿ, ನಾಯಿ, ಬೆಕ್ಕ ಅಂಥವು ಇಂಥವೆಲ್ಲ ಅದಾವ ನೋಡ್ರಿ ಆ ಗುಹೆಯೊಳಗೆ. ಮತ್ತು ನೋಡಿ ಬರ್ಬೇಕಂತ. ಮತ್ತು ನೀವು ಯಾರಿಗಾರ ಆರಾಮಿಲ್ದಾಗ ನೋಡಕ್ಕೆ ಹೋಗಿರಲ್ಲ, ಮಾತಾಡ್ಸಕ್ಕೆ ಹೋಗುದಂತ. ಮಾತಾಡ್ಸಕ್ಕೆ ಅವಕ್ಕೆ ಮಾತು ನಿತ್ತ ಮೇಲೆ ಇವ್ರು ಮಾತಾಡ್ಸಕ್ಕೆ ಹೋಗವ್ರು. ಮಾತಾಡುವಾಗ ಒಬ್ರು ಮಾತಾಡ್ಸಂಗೇ ಇಲ್ಲ. ಮಾತು ನಿತ್ತ ಮೇಲತ್ತ ಎಲ್ಲಿ ಹೊಂಟಿ? ಅವಂಗೊಂದಿಟ್ಟ ಮಾತಾಡ್ಸಕ್ಕೆ ಹೋಗ್ತೀನಿ. ಏನಾಗ್ಯದ? ಆರಾಮಿಲ್ಲ, ಪೂರ ಕೋಮಾದಾಗದ. ಮತ್ತು ಅವನೇನು ಮಾತಾಡಿಸ್ತಿ? ಇದ್ದಾಗ ಚಂದ ಮಾತಾಡ್ಸಂಗಿಲ್ಲ, ಆದ ನಂತರ ಮಾತಾಡ್ಸಕ್ಕೆ ಹೋಗಕಿ. ಈ ಪೇಷಂಟ್ಗಳನ್ನ ಕೊಲ್ಲವ್ರು ಮತ್ತಾರು ಅಲ್ರಿ, ನೀವ ರೀ. ಪೇಷಂಟ್ಗಳನ್ನ ಕೊಲ್ಲವ್ರು ನೀವ. ನೋಡಕ್ಕೆ ಹೋಗಿ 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 ಅವ ಅಂತಾನೆ, ಇಟ್ಟು ಮಂದಿ ಬರಕತ್ತದ ಅಂದ್ರೆ ನಂದು ದಂಡಿಗೆ ಬಂದಿರ್ಬೇಕು. ಯಾಕಂದ್ರೆ ತೊಡೆ ತೊಡೆ ಆರಾಮಿದ್ರೆ ಭಾಳ ಮಂದಿ ಬರಂಗಿಲ್ಲ. ಮತ್ತು ಇಟ್ಟು ಮಂದಿ ಎಲ್ಲ ಹೊಂಟಾರ ನಾನು ನೋಡಕಂದ್ರೆ ಬಹುತೇಕ ನಂದು ಟಿಕೆಟ್ ಫೈನಲ್ ಆದಂಗೆ ಕಾಣ್ತದ. ನರಿಗೆ ಆರಾಮಿಲ್ಲದಾಗ ಎಲ್ಲಾನು ನೋಡಕ್ಕೆ ಹೋದು. ನೋಡಕ್ಕೆ ಹೋಗಿ ಎಲ್ಲ ಮುಗಿದ ನಂತರ ಒಂದು ಮಂಗ್ಯ ಎಲ್ಲೋ ಹೋಗಿತ್ತಂತದ. ಒಂದು ಮಂಗ್ಯ ದೂರ ಹೋಗಿತ್ತ ಕಾಂತತಿ, 2-3 ದಿವಸ ಇದ್ದಿದ್ದಿಲ್ಲ. ಹಿಂಗಿಂಗ ಆಗ್ಯದ, ಎಲ್ಲರೂ ಹೋಗಿ ಬಂದಾರಂತಂದಾಗ ಮಂಗ್ಯನು ಮಾಳ್ಬೆರಕಿರಿ ಮಂಗ್ಯ.
ಮಂಗ್ಯ ಭಾಳ ಬೆರಿಕಿ, ನೋಡಾಕ ಬತ್ತದು, ನೋಡಾಕ ಹೋಗ್ಬೇಕಂತ ತಿಳ್ಕೊಂಡು ಆ ಏನು ಗುಹೆ ಇತ್ತಲ್ಲ, ಗುಹೆ ಬಾಗಲದೊಳಗೆ ಬಂದು ನಿಂತು ಒಳಗೆ ಹೋಗ್ಬೇಕಂತ ಇಲ್ಲೇ ಬಾಗಲದಾಗ ನಿಂತು ಒಂದು ಸ್ವಲ್ಪ ಸಪ್ಪಳ ಆದ ಕೂಡಲೇ ನರಿಗೆ ಎಚ್ಚರಾತು. ಒಳಗೆ ಗುಹೆಯೊಳಗಿದ್ದದ್ದು ನರಿ ಸಪ್ಪಳಾದ ಕೂಡಲೇ ಅಂತ, ಯಾರವ್ರು ಹೊರಗ, ಯಾರು ಬಂದೀರಿ, ಒಳಗೆ ಬರ್ರಿ ಅಂತ ನರಿ ಹೇಳಿದ ಕೂಡಲೇ ಮಂಗ್ಯ ಅಂತಂತ, ಒಳಗೆ ನಾ ಎಲ್ಲ ಬರ್ತಿದ್ನಿ, ಆದ್ರೆ ಇಲ್ಲಿ ನಾ ನೋಡಾಕತ್ತೇನೆ, ಇಲ್ಲಿ ಒಳಗೆ ಗುಹೆಯೊಳಗೆ ಹೋಗೋ ದಾರಿ ಎಲ್ಲ ಪ್ರಾಣಿಗಳು ಹೋಗು ಹೆಜ್ಜೆ ಅಟ್ಟ ಅದಾವು, ಬರು ಹೆಜ್ಜೆ ಒಂದೂ ಇಲ್ಲ. ಅಂದ್ರೆ ಇದರ ಅರ್ಥ ಒಳಗೆ ಹೋಗುದು ಎಲ್ಲ ಗಪ್ಪ ಆಗ್ಯಾವ, ಒಳಗೆ ಹೋದದ್ದು ಎಲ್ಲ ಗಪ್ಪ ಆಗ್ಯಾವ, ಮತ್ತು ನಾ ಹೆಂಗೆ ಒಳಗೆ ಬರಲಿ ಅಂತ ಮಂಗ್ಯ ಸುಮ್ಮ ಹೊರಗೆ ಹೋತಂತ. ಆ ಮಂಗ್ಯ ಹೇಳ್ತಂತ ಆದವ್ರಿಗೆ, ಯಾಕಂದ್ರೆ ಯಾರ ಮ್ಯಾಗ ಹೆಂಗೆ ನಂಬಿಕೆ ಇಡಬೇಕು ಗೊತ್ತಾಗಂಗಿಲ್ಲ. ಅಷ್ಟು ಮಂದಿ ಏನಪ್ಪ ಅಂತಂದ್ರೆ ಎಲ್ಲರೂ ಮನಸ್ಸು ಕೆಟ್ಟವ, ಬುದ್ಧಿ ಕೆಟ್ಟವ. ದೇವ್ರು ಬರೋದಲ್ರಿ, ಬೀಗರು ಬರಂಗಿಲ್ಲ ನಿಮ್ಮ ಮನೆಗೆ. ಯಾಕಂದ್ರೆ ಭಾಳ ಹೊಲಸು, ಭಾಳ ಸುಮಾರಾಗ್ಯಾವ ನಾವು, ಹೋಗಿ ಬೀಗರು ಬರಂಗಿಲ್ಲ, ಮತ್ತಿನ್ನು ದೇವ್ರು ಬರ್ತಾನ್ರೆ ನಮ್ಮ ಮನಸ್ಸಿಗೆ ಕಾಂತಾನ ಪರಮಾತ್ಮ. ಯಾವ ಅದಕ್ಕೆ ದಿವಸ ಬೆಳ್ಳನ ಅರ್ಬಿ ಹಾಕೊಂಡ್ರೆ ಉಪಯೋಗ ಇಲ್ಲ, ಬೆಳ್ಳನ ಅರ್ಬಿ ಹಾಕೊಂಡ್ರೆ ಉಪಯೋಗ ಇಲ್ಲ. ಈ ಬೆಳ್ಳನ ಅರ್ಬಿಕ್ಕಿಂತಲೂ ಒಳಗೆ ಮನಸ್ಸು ಬೆಳ್ಳಗ ಇತ್ತಂದ್ರೆ ಪರಮಾತ್ಮ ಮೆಚ್ತಾನ್ರಿ ಅವ. ಇದು ಬೆಳಗ ಇತ್ತಂದ್ರೆ ಹೊರಗಿನವ್ರು ಮೆಚ್ಚುತ್ತಾರೆ, ಇದು ಒಳಗಿನ ಮನಸ್ಸು ಬೆಳಗಿತ್ತಂದ್ರೆ ಪರಮಾತ್ಮ ಮೆಚ್ತಾನ. ನಮ್ಮ ಸೌಂದರ್ಯ ಪರಮಾತ್ಮ ನೋಡಂಗಿಲ್ಲ. ನೀವು ಎಷ್ಟು ಸ್ನೋ ಹಚ್ಕೊಂಡ್ರು, ಎಷ್ಟು ಪೌಡರ್ ಹಚ್ಕೊಂಡ್ರು, ಬೆಳಗ ಇದ್ದದ ಕೂದಲ ಕರ್ಗ ಮಾಡ್ಕೊಂಡ್ರು, ಬೇಕಾದಂಥ ಡ್ರೆಸ್ ಹಾಕೊಂಡು ಟ್ರಿಮ್ ಆಗಿ ನಿತ್ತರ ನಿಮ್ಮ ಸೌಂದರ್ಯವನ್ನು ನೋಡಿ ನಿಮ್ಮ ಗಂಡ ಮೆಚ್ಚಬಹುದು, ಪರಮಾತ್ಮ ಮೆಚ್ಚಂಗಿಲ್ಲ. ಆದ್ರೆ ಪರಮಾತ್ಮ ಏನು ನೋಡಿ ನೋಸ್ತಾನಂದ್ರೆ ನಿಮ್ಮ ಹೃದಯ, ನಿಮ್ಮ ಮನಸ್ಸು ಅದು ಶೃಂಗಾರಗೊಂಡಿತ್ತು ಅಂದ್ರೆ, ಅದು ಸೌಂದರ್ಯದಿಂದ ಕೂಡಿತ್ತು ಅಂದ್ರೆ ಮಾತ್ರ ಪರಮಾತ್ಮ ನಿಮಗೆ ಒಲಿತನ ತಾಯಂದಿರ. ಬರೀ ಗುಡಿಗೆ ಹೋಗಿ ದೇವ್ರಿಗೆ ಹೋಗಿ ಹನಿ ಕಟ್ಟದ ಬರಬೇಡ್ರಿ, ಬುಗುಟಿ ಎಗಸ್ಕೊಂಡು ಬಿಡಬೇಡ್ರಿ. ಅದಕ್ಕೆ ಬಸವಣ್ಣವ್ರು ಅಂತಾರಲ್ಲ, ನೀರೊಳಗ ಕಲ್ಲು ಎಷ್ಟು ದಿವಸ ಇದ್ರರ ಏನಾಗುವುದದ, ನೆನೆದು ಮೃದುವಾಗಬಲ್ಲುದೇ ಅಂತ ಕೇಳ್ತಾರ. ಆ ರೀತಿಯೊಳಗೆ ತಾವೆಲ್ಲ ಒಂದಿಷ್ಟು ದೇವರಿಗೆ ನೆನೆಸರಿ, ನಿಮ್ಮ ಮನಸ್ಸನ್ನು ಸ್ವಚ್ಛ ಮಾಡ್ಕೋರಿ. ಎಲ್ಲಿ ಸ್ವಚ್ಛ ಇರ್ತದ ಅಲ್ಲಿ ಪರಮಾತ್ಮ ಒಲಿತಾನಂತ ತಿಳ್ಕೊಂಡ ನಾಗರಾಳ್ ಗ್ರಾಮದ ಎಲ್ಲ ಸದ್ಭಕ್ತರು, ನಾವೊಂದು ಮಾತು ಹೇಳ್ತಿದ್ನದೇ ಏನಂತಂದ್ರೆ, ಭಗವಂತ ನಮ್ಮಲ್ಲಿರ್ತಕ್ಕಂಥ ಸಾಹುಕಾರತನ ನೋಡಂಗಿಲ್ಲ, ನಮ್ಮಲ್ಲಿರ್ತಕ್ಕಂಥ ಸಿರಿತನ ನೋಡಂಗಿಲ್ಲ, ನಮ್ಮಲ್ಲಿರ್ತಕ್ಕಂಥ ಜಾತಿಯನ್ನು ನೋಡಂಗಿಲ್ಲ. ಏನು ನೋಡ್ತಾನಂದ್ರೆ ನಮ್ಮ ಸ್ವಚ್ಛವಾದ ಮನಸ್ಸನ್ನು ನೋಡ್ತಾನ. ಎಲ್ಲ ಜಾತಿಯವರು ಕೂಡಿ ಅದನ್ನು ನಾವು ಭಾಳ ಎನ್ನಿಸ್ತೀವಿ ಈಗಿನ ಕಾಲದಾಗ. ಅಪ್ಪ ಅವ್ರು ಆಗಲೇ ಹೇಗೆ ಹೇಳೋದ್ರಲ್ಲ, ಸೂಚ್ಯವಾಗಿ ಅದ ನಾವೆಲ್ಲ ನಮ್ಮ ಎರಡು ಕಣ್ಣು ಅವ ಅದಾವ. ಈಗ ಯಾರೋ ವೇದಿಕೆ ಮೇಲೆ ಸ್ವಾಮಿಗಳು ಬಂದರು, ಇದು ಮುಗುದ್ದಿಂದ ಅಲ್ಲಿ ಕಟ್ಟಿ ಕೂತ್ ಮಾತಾಡ್ತಾರೆ. ಆಚೆ ಕಡೆ ಕೂತಿತ್ಲ ಅವ ಯಾರ ಪೈಕಿ ಸ್ವಾಮಿ, ನಮ್ಮನ್ನು ಪೈಕಿನೇ ಮಾಡಾರ ಇವರು. ಅವ ಯಾರ ಪೈಕಿ ಸ್ವಾಮಿ, ಇವ ಯಾರ ಪೈಕಿ, ಅವ ನಮ್ಮ ಪೈಕಿ ಏನು, ಅವ ಇವ್ರ ಪೈಕಿ.
ಎಲ್ಲರೂ ಕೂಡಿ ಒಂದು ದಿವಸ ಅಲ್ಲೇ ಪೈಕಿ ಆಗೋದದು ತಮ್ಮ. ಯಾವ ಜಾತಿ ತಗೊಂಡು ಏನು ಮಾಡವದಿಯಪ್ಪ, ಎಲ್ಲಿ ಜಾತಿ ಕಾಣ್ತದ? ಅದಕ್ಕೆ ಜೋತು ಬೀಳ್ಬೇಡ್ರಿ. ಇನ್ನು ಯಾವುದಕ್ಕರ ಜೋತು ಬೀಳುದಿತ್ತಂದ್ರ ಧರ್ಮಕ್ಕೆ ಜೋತು ಬೀಳ್ರಿ. ಜಾತಿ ಅದು ಜಾತಿ ಅಂದ್ರೆ ಕತ್ತರಿದ್ದಂಗೆ ಕತ್ತರಿಸ್ತದ, ಧರ್ಮ ಅಂದ್ರೆ ಚೂಜಿದ್ದಂಗೆ ಕೂಡಿಸ್ತದ. ನಾವೆಲ್ಲರೂ ಚೂಜಿ ಆಗೋಣ, ಕತ್ರಿ ಆಗೋದು ಬೇಡ ಅಂತಕ್ಕಂಥ. ಇಲ್ಲಿ ಇದ್ದ ಊರಾಗಿನ ದೇವರಂತೂ ಒಂದೂ ಉಳಂಗಿಲ್ಲ. ಉಪ್ಪರ ತಗೊಂಡು ಉಪ್ಪದ್ರೆಲ್ಲ ಅವನಿಗೆ ಹೋಗಲಿ ಅಂಥೇಳಿ ಸಕ್ರಿಯರ ತಗೊಂಡು ಒಟ್ಟು ಎಲ್ಲರೂ ಸಣ್ಣವರು ದೊಡ್ಡವರು ಮುತ್ಯಾಗೋಳು ಹುಡುಗರು ಎಲ್ಲರೂ ದೇವ್ರಿಗೆ ಹೋಗ್ತೀರಿ. ಒಂದು ದೇವರಲ್ಲ, ಎಲ್ಲ ದೇವರಿಗೆ ಹೋಗ್ತೀರಿ. ನಂದೊಂದು ಪ್ರಶ್ನೆ ಅದ, ಯಾವ ದೇವರರ ನಿಮಗೆ ಕಂಡವೇನು, ನೋಡಿರೇನು, ಮಾತಾಡ್ಯವೇನು, ಬರ್ರಿ ಬರ್ರಿ ಅಂತ ಅಂದವೇನು? ಮಾತಾಡಿಸಿಲ್ಲ. ಮಾತಾಡ್ಸಾವು? ಆರಾಮದಿರೇನ್ರಿ ಅಂತ ಕೇಳಿಲ್ಲ. ಆದರೆ ವಿಶ್ವದ ಎಲ್ಲ ದೇವತೆಗಳಿಗೆ ಹೋಗಿರಲ್ಲ, ಒಂದು ದೇವರು ನಿಮಗ ಮಾತಾಡಿಲ್ಲ, ಕಂಡಿಲ್ಲ, ಆದರೂ ಹೋಗೋದು ಬಿಟ್ಟಿಲ್ಲ. ಯಾವ ಗುಡಿಗೆ ಹೋಗಿಲ್ಲ, ಅವನೇ ಇವನ ಗುಡಿಗೆ ಬಂದ. ಮತ್ತು ನೀವು ಹೋಗಲಾರದ ಗುಡಿನೇ ಉಳ್ದಿಲ್ಲಲ್ಲ. ಯಾಕೆ ದೇವರು ನಿಮಗೆ ಕಾಣವಲ್ಲ? ಸೂರದಾಸನಿಗೆ ನೋಡಕ ಕಣ್ಣ ಇಲ್ಲ, ಸೂರದಾಸನಿಗೆ ನೋಡಕ ಕಣ್ಣ ಇಲ್ಲ, ಆದರೂ ಅವನ ಮುಂದೆ ಬಂದ ನಿಂತ ಪರಮಾತ್ಮ. ನಿಮ್ಮ ಅಡ್ಡು ಗೂಗಿಗತೆ ಕಣ್ಣು ತೆರ್ಕೊಂಡು ಕೊಂಡಿರ್ತೀರಿ, ಒಂದು ದಿನಾನೂ ಕಂಡಿಲ್ಲ ದೇವರು. ಯಾಕ ದೇವರು ಕಂಡಿಲ್ಲ ಅಂತಂದ್ರ ನಿಮ್ಮ ಹೃದಯ ಸ್ವಚ್ಛ ಇಲ್ಲ, ನಿಮ್ಮ ಮನಸ್ಸು ಸ್ವಚ್ಛ ಇಲ್ಲ. ಯಾವ ಮನಸ್ಸು ಸ್ವಚ್ಛ ಇಲ್ಲ, ಎಲ್ಲಿ ಹೃದಯ ಪರಿಪಕ್ವ ಇಲ್ಲ.